ಹ್ಞೂ ಹ್ಞೂ
ನಾ ಕೈ ಹೊರ.
Hi everyone, welcome back to the new vlog. ಧರ್ಮಸ್ಥಳದಾಗಿದ್ದೀವಿ. ಚಳಿ ಅದ ಅಂಥೇಳಿ ಭಾಳ ಸ್ವೆಟ್ರ ಶಾಲ ಎಲ್ಲ ತೊಗೊಂಬಂದೀವಿ, ಬಟ್ ಚಳಿ ಇಲ್ಲ, ಇಷ್ಟು ನೀರು ಬಿಡ್ಲಾಗತ್ತದ, ತಡ್ಕೊಳಕ್ಕಾಗಲ್ಲಾಗ್ಯದ ಶೆಕೆ, ಅಷ್ಟು ಹ್ಯುಮಿಡಿಟಿ ಅದ. ಬೆಳಗ್ಗೆ ಆರು ಗಂಟೆ ಆಗ್ಯದ ಈಗ. ರೆಡಿ ಆಗಿವೆಲ್ಲ, ಸ್ನಾನ ಮಾಡಿ ಎಲ್ಲ ಒಬ್ರು ಒಬ್ರೊಬ್ರು ನಡೆದಲ್ಲ ಹಾಗೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿ. ಈಗ ಬಾಕಿದವ್ರು ಏನು ಮಾಡ್ಯಾರನೋ ಗೊತ್ತಿಲ್ಲ. ನಾವು ಮುಂಜಾನೆ ಥರ ಸುಮ್ಮನೆ ಬೈಲಾಗತ್ತಾರೆ ನನಗೆ, ಏನೂ ಇಲ್ಲ, ಕೆಲಸ ಇಲ್ಲ ಬಾಕಿ, ಸುಮ್ಮನೆ ಬೈಲಾಗತ್ತಾರ ಮುಂಜಾನೆ ಎದ್ದು. ಇವ್ರಿಗೆ ಮೊದಲು ಓಡ್ಸೋದ ಈ ಟೆಂಪಲಿಗೆ.
ಅದಕ್ಕೆ
ಎಲ್ಲಿ ಒಳಗೆ ಇಟ್ಬಿಡ್ತಿ, ಸೈಡಿಗೆ ಇಡ್ತಿ? ಆಯ್ತು ಇಡು, ಫೋಲ್ಡ್ ಮಾಡಿ ಜಲ್ಲೆಲ್ಲಿ.
ನೋಡ್ರಿ, ನನ್ನ ಸಿಸ್ಟಮ್ ಇದೆ ಎಲ್ಲ ರಾತ್ರಿ ಹಾಕೊಳ್ಳೋದು.
ಹ್ಞೂ ಹ್ಞೂ
ಇದೆಲ್ಲ ನಂದು ನಾರ್ಮಲ್ ಬಟ್ಟೆ ಹೊರಗೆ ಹಾಕೊಳ್ಳೋದು.
ಶಾಣೆ ಆಗಿದೆಪ್ಪ, ನಿನ್ನೆ ಇಡಂಗಾಗಿದೆಲ್ಲ.
ವಿಡಿಯೋ ಮಾಡ್ತೀನಿ.
ಹ್ಞೂ ಸುಮ್ಮ ಜನ ಮಾಡ್ರಿ, ಚಲೋ ಆಗ್ತಲ್ರಿ.
ಸುಮ್ಮನೆ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಹೆಂಗ ಹೇಳಲ್ಲಿ? ಮೊಬೈಲ್ ಹೋಗ್ತೀನಿ, ವಿಡಿಯೋ ಮಾಡ್ಕೊಂಡ್ ಬರ್ತೀನಿ ನಾ.
ಹಂಗ್ ಮಾಡ್ತಾರ.
ಯಾರು ಬರ್ತಾನೆ ಇಲ್ಲ.
ಬರ್ತಾರ, ಇಲ್ಲೇ ಬರ್ತಾರ. ಇದು ಸ್ಪೆಷಲ್ ದರ್ಶನದ ದಾರಿ ಇದು ಹೋಗೋದು, ಟಿಕೆಟ್ ಕೊಡ್ತಾರಂತ. ಇಲ್ಲಿಂದ ಇನ್ ಮುಂದೆ ಕ್ಯಾಮ್ರಾ ಅಲೋ ಮಾಡಲ್ಲ, ಸೊ ಹಂಗಾಗಿ ಇನ್ ಮುಂದಿನ ತೋರ್ಸಕ್ ಆಗಲ್ಲ ನನಗೆ. ಧರ್ಮಸ್ಥಳದಿದ್ದು ಈ ಧರ್ಮಸ್ಥಳದಿಂದ ಮಂಗಳೂರಿಗೆ ಹೊಂಟಿವಿ ಈಗ. ಟೆಂಪಲ್ನಾಗ ಎಷ್ಟು ರಶ್ ಇತ್ತಂದ್ರ ಏನು ವಿಡಿಯೋ ಮಾಡಕ್ನು ಆಗ್ಲಿಲ್ಲ, ಅಲೋನು ಮಾಡಲ್ಲ ಟೆಂಪಲ್ ಒಳಗೆ. ಸೊ ಹಂಗಾಗಿ ಜಾಸ್ತಿ ಮಾಡ್ಕೊಳಕ್ ಆಗ್ಲಿಲ್ಲ ನನಗಲ್ಲಿ. ಬಿಸಿಲು ಜಾಸ್ತಿ ಇತ್ತು, ಮಕ್ಕಳು ಇದಾರಲ್ಲ ಸಂಕಟ, ಎಷ್ಟು ಅಳ್ಳಗತ್ತಿರೋ ಗೊತ್ತಿಲ್ಲ. ಮಕ್ಕಳ ಸಲುವಾಗ ಅಂತೇಳಿ ಬಿಸಿಲ ಜಾಸ್ತಿ ನಿಂದಿರ್ಲಿಲ್ಲ, ಹಂಗೆ ಬಂದ್ಬಿಟ್ಟೆವು. ಟಿಫನ್ ಮಾಡ್ಕೊಂಡು ಹೊಂಟಿವಿ. ಮುಂದೆ ಎಲ್ಲರೇ ಊಟ ಮಂಗಳೂರಿಗೆ ಹೋದ್ಮೇಲೆ ಮಾಡ್ಬೇಕಾದ್ರೆ. ಇದು ರಾಮ ಮಂದಿರ ಅದ, ಇದು ಧರ್ಮಸ್ಥಳದಾಗ ಅದ ನೋಡ್ರಿ. ಯಾರಿಗ್ ಗೊತ್ತಿಲ್ಲ, ಬರೇ ಮಂಜುನಾಥನ ದರ್ಶನ ಮಾಡ್ಕೊಂಡು ಹಂಗೆ ಹೋಗ್ಬಿಡ್ತಾರ. ಬಟ್ ನಮಗೆ ಇಲ್ಲಿ ಕಣ್ಣಿಗೆ ಬಿತ್ತು ನಿನ್ನೆ ಹೇಳ್ಯಾರೋ ಏನ್ ಇವ್ರೇ ನೋಡ್ಯಾರೋ ಗೊತ್ತಿಲ್ಲ.
ಅಮ್ಮ, ಅಲ್ಲಿ ಹೋಗ್ಬಿಟ್ಟು ಬರ್ಲಿ.
ಎಲ್ಲಿ
ಚಪ್ಪಲ್.
ಬಸ್ನಾಗ ಬಿಟ್ಟು ಬಾ, ಬಿಟ್ಟು ಬಾ, ಬಿಟ್ಟು ಬಾ.
ಅಲ್ಲೇ ಇದೆ ಬಸ್ಸು.
ಅಣ್ಣ ಕರ್ಕೊಂಡು ಹೋಗ್ ಜೊತೆಗೆ, ಅಣ್ಣ ಹೋಗ್ಯಾನ ನೋಡು. ಹ್ಮ್ ಹಂಗಾಗಿ ಇದನ್ನು ನೋಡ್ಕೊಂಡೇ ಹೋಗ್ಬೇಕು, ಭಾಳ ಚಲೋ ಅದಂತ. ಒಳಗೆ ಮೊಬೈಲ್ ಅಲೋ ಮಾಡ್ತಾರಲ್ಲ ಗೊತ್ತಿಲ್ಲ, ಎಲ್ಲಿವರೆಗೂ ತೊಗೊಂಡು ಹೋಗ್ಬೋದು, ಅಲ್ಲಿವರೆಗೂ ತೋರಿಸ್ತೀನಿ. ಚಲೋ ಏನೇನದ ಅಂತ ನೋಡೋಣ್ರಿ ಇಲ್ಲಿ.
ಹ್ಞೂ ಇದು ಶ್ರೀರಾಮ ಕ್ಷೇತ್ರ ಮಹಾಸಂಸ್ಥಾನ. ಇಲ್ಲಿಂದ ಪ್ರವೇಶ ದ್ವಾರ. ವಿಡಿಯೋ ಮಾಡ್ಬೋದ್ರಿ ಒಳಗೆ? ಇಲ್ರಿ,
ಇಲ್ಲಿ ನಿಂತ ಇಲ್ಲಿ ತನ ಮಾಡು.
ಅದೇ ಹೊರಗಿನವರೆಗೂ ಮಾಡ್ಬೋದು, ಒಳಗಿಲ್ಲ. ಸರಿ, ಇಷ್ಟು ಸ್ಟೆಪ್ಸ್ ಅವ ಇದಕ್ಕೆ. ಅಪ್ಪವ್ರಿಗೆ ಹತ್ತಕ್ಕಾಗಲ್ಲ ಅಂತ ಅವ್ರು ಬರಲಿಲ್ಲ. ನಾನು, ಅಮ್ಮ, ಮಮ್ಮಿ, ಬಾಕಿದವರು. ಅಮ್ಮಗೂ ಹತ್ತೋದಾಗಲ್ಲ ಅಂದರು ಇಲ್ಲಿ ತನಕ ಬಂದೀನಿ ಬರ್ತೀನಂತ ಬಂದಾರ ಅವರು. ಇದು ನೋಡ್ರಿ ಟೆಂಪಲ್. ಯಾರಾದರೂ ಧರ್ಮಸ್ಥಳಕ್ಕೆ ಬಂದ್ರೆ ಬರ್ರಿ, ಇಲ್ಲಿ ಸಹ ಹತ್ರನೇ ಅದ, ಭಾಳ ದೂರ ಏನಿಲ್ಲ, ನೋಡೋಂಗದ ಅಂತ. ಹೊರಗಿಂದರೆ ಭಾಳ ಚಲೋ ಅನ್ಸ್ಲತ್ತದ. ಒಳಗೆ ಮೊಬೈಲ್ ಅಲೋವ್ ಇಲ್ಲ ಅಂತ, ಸಾರಿ ತೋರ್ಸೋಕ್ಕಾಗಲ್ಲ. ಫೋಟೋಸು ಇರ್ಬೇಕು ನನ್ನ ಮಗನ ಹತ್ರ, ಆ್ಯಡ್ ಮಾಡಿರ್ತೀನಿ ನೋಡ್ರಿ. ಬಿಟ್ಟು ಬಂದು.
ಹ್ಮ್.
ಹ್ಞೂ
ಬಂದ್ ಮಾಡ್ರಿ.
ಹ್ಞೂ
ಈಗ ಸ್ವಲ್ಪ ಇಲ್ಲೇ ನಿಂತು ಹಿಂಗೆ ತೊಗೊಂಡ್ಬಿಡು ಸ್ವಲ್ಪ.
ಅಲ್ಲಿ ಬರ್ದಾರ, ಹಾಕ್ಬಿಟ್ರ
ಇಲ್ಲಿ ನಿಂತ ತೊಗೊಂಡ್ಬಿಡು.
ಒಳಗೆ. ಇದ್ರಾಗ ಎಷ್ಟು ಕಾಣಿಸ್ತದೋ ಗೊತ್ತಿಲ್ಲ. ಇವ್ರು ನೋಡ್ರಿ. ಹ್ಞೂ
ಅಲೌಡ್ ಇಲ್ಲ. ಹ್ಮ್. ಓ, ಫೋಟೋ ತೆಗೀರಿ.
ತೆಗದೆ
ಇಲ್ಲಿ ನಿಂತ.
ಇಷ್ಟೇ, ಒಳಗೆ ತಗೊಂಡು ಹೋಗಂಗಿಲ್ಲ.
Later.
ಇದು ಶ್ರೀರಾಮನ ಗುಡಿದು ದಾಸೋಹ ಮನೆ ನೋಡ್ರಿ. ಅಲ್ಲಿ ನಮಸ್ಕಾರ ಮಾಡೋದು ಕೂಡಲೇ ಹೇಳಿದ್ರು ಪ್ರಸಾದ ರೆಡಿ ಅದ ತೊಗೊಂಡು ಹೋಗ್ರಿ ಅಂಥೇಳಿ. ಇಷ್ಟು ಜನ ನಮ್ಮ ಫ್ಯಾಮ್ಲಿಯವರೇ ಇದ್ದೀವಿ. ಅಂದಂಗೆ ಪ್ರಸಾದ ಅಲ್ಲೇ ಎಲ್ಲರೇ ಇರಬೇಕು ಕೆಳಗೆ ಕೆಳಗಿನ ಫ್ಲೋರ್ನಾಗ ಅಂದ್ಕೊಂಡೆವು, ಬಟ್ ಹಂಗಿರಲಿಲ್ಲ. ರೋಡಿನ ಆಚ ಕಡೆ ಗುಡಿ ಇತ್ತು, ರೋಡಿನ ಈ ಕಡೆ ಏನಿತ್ತು ದಾಸೋಹ ಮನೆ ಇತ್ತು. ಸೊ ಹಂಗಾಗಿ ಸ್ವಲ್ಪ ಹುಡ್ಕ್ಯಾಡ್ಕೋತ ಬಂದು ಅಲ್ಲಿ ಪ್ರಸಾದ ತೊಗೊಂಡು ನಾವೇ ಇದ್ದೀವಲ್ಲ ಬರೇ ಅಂತ ಅಂದ್ಕೊಂಡ್ವಿ. ಬಟ್ ಸ್ವಲ್ಪ ಹೊತ್ತು ಆದಮೇಲೆ ಮತ್ತಿಷ್ಟು ಜನ ಬಂದರು, ಎಲ್ಲರೂ ಸೇರಿ ಊಟ ಮಾಡಿದ್ವಿ.
ಪ್ರಸಾದ ಅಂದ್ರೆ ಎಷ್ಟು ಚಲೋ ಇತ್ತು ಅಂದ್ರೆ ಅದು ಹೇಳೋಕ್ಕಾಗಲ್ಲ, ಅಷ್ಟು ಟೇಸ್ಟಿ ಇತ್ತು. ಊಟ ಅಲ್ಲಿ ಊಟ ಮಾಡಿಕೊಂಡು ಅಲ್ಲಿಂದ ಬಿಟ್ಟೆವು.
ಅದೇ ಮೂವಿ ಹಚ್ಚೆ the polar express ಮಸ್ತ್ ಇದೆ ನೋಡು.
ಕದ್ರಿ ಟೆಂಪಲ್ ಇದು. ಹಿಡಿತಾ ಅಂತವ್ರ ಕೈ ಬೆಚ್ಚಗದ ಸ್ಟೀಲ್ ಅಲ್ಲ.
ಮಾಡ್ಬೋದ ವಿಡಿಯೋ.
ಸಮ್ಮು ಹಾಯ್. ಸುಸ್ತಾಗ್ಯದಲ್ಲ ಪೂರಾ? ಸಮ್ಮು ಪೂರ್ತಿ ಸುಸ್ತಾಗ್ಬಿಟ್ಟಣ. ಯಾಕ ಕ್ಲೋಸ್ ಅದಂತ? ಮಹೇಶ ತಗೊಂಡೆ ರೀ.
ಒಬ್ಬರಿಗೆ ತಗೋಬೇಡ್ರಿ.
ನಿಮ್ ಹಿಂದೆ ಸೀನ್ರಿ ಅದನ್ನ ಏನ್ ಮಾಡ್ಲಿ? ಮತ್ತೆ ಏನ್ ಮಾಡ್ಬೇಕು ನೀವೇ ಹೇಳಿದ್ರಲ್ಲ.
ಬಿಡು, ಹೋಲ್ ಎಲ್ಲ ಹೋಲ್ ಬಿಡು.
ಹೋಗ್ಬಿಡೋದಂಗ ಮಾಡಿದ್ರೆ.
ನೀ ಬೀಳುತ್ತೆ ಅಂದೆಲ್ಲ.
ವಿಹಾನನ್ ಊಟ ನಡೆದ ಇಲ್ಲಿ ಟೈಮ್ ಸಿಕ್ಕದ, ನಾಲ್ಕು ಗಂಟೆಗೆ ತೆರಿತದಂತ, ಅಷ್ಟೊತ್ತನ ಟೈಮ್ ಅದ. ಹಂಗಾಗಿ ಇಲ್ಲೇ ಕುಂತು ಅವನಿಗೆ ಊಟ ಮಾಡ್ಸಕತ್ತಾಳ ವರ್ಷ.
ಅದು ಕೊಡು, ಫೋನ್ ಕೊಡೋಣ ನಾನು ಕೊಡು.
ಊಟ ಅಲ್ಲ, ಹಣ್ಣು ತಿನ್ಸಕತ್ತಾಳ.
ಈಗ ಇಲ್ಲಿ ಈಗ.
ಒಟ್ಟ ಯಾರ ಕೈಗೆ ಸಿಗಲ್ಲವ. ಇಷ್ಟು ಮಂದಿ ಕುಂತಾರ ಅವನಿಗೆ ತಿನ್ಸಕ್.
ಅಯ್ಯಯ್ಯೋ, ಚೀ ಚೀ ಚೀ, ಗಲೀಜ್ ಗಲೀಜ್ ಗಲೀಜ್.
ವಿಹಾನ್, ಏ ಅಪ್ಪಾಜಿ, ಇಲ್ಲಿ ನೋಡಿಗ, ಇಲ್ಲಿ ನೋಡು.
ದೊಡ್ಡಮ್ಮ ಎಲ್ಲಿ? ದೊಡ್ಡಮ್ಮ ಎಲ್ಲಿ? ಅಲ್ಲಿ ಆ
ಆ ಮಾಡು, ಆ ಮಾಡು. ಲಯನ್ ಹೆಂಗ್ ಮಾಡುತ್ತಪ್ಪ? ಲಯನ್ ಹೆಂಗ್ ಮಾಡುತ್ತೆ?
ಲೈನ್ ಹೆಂಗ್ ಮಾಡತ್ತೆ?
ಪುಟ್ಟ ಇಡು ಬಾಯಾಗ ಪಟ್ಟತ್ ವರ್ಷ.
ಲೈನ್ ಹೆಂಗ್ ಮಾಡತ್ತೆ?
ಕೇಳು ಕೇಳು.
ಲೈನ್ ಹೆಂಗ್ ಮಾಡತ್ತೆ?
ಹಾ, ಧರ್ಮಸ್ಥಳ ಮಂಜುನಾಥ ಮುಗಿಸ್ಕೊಂಡು ಒಂದ್ ರನ್ ಕದ್ರಿಗೆ ಬಂದೀವಿ. ಕದ್ರಿ ಮಂಜುನಾಥನ ದರ್ಶನ ಮಾಡ್ಕೊಂಡು ಆಮೇಲೆ ಎಲ್ಲಿ ಹೋಗ್ತಾರೋ ನನಗೂ ಗೊತ್ತಿಲ್ಲ, ಐಡಿಯಾ ಇಲ್ಲ. ಇನ್ನ ಕ್ಲೋಸ್ ಅದಂತ, ನಾಲ್ಕು ಗಂಟೆಗೆ ಓಪನ್ ಆತಂತ, ಇನ್ನ ಫೈವ್ ಮಿನಿಟ್ಸ್ ಅದ. ಹಂಗಾಗಿ ಇಲ್ಲೇ ವೇಟ್ ಮಾಡ್ಲತ್ತೀವೆಲ್ಲ. ಪೂರಾ ಫ್ಯಾಮಿಲಿದವ್ರು ಇದ್ದೀವಿ. ಬ್ಯಾಸ್ಗಿಗಿನ ಜಾಸ್ತಿನೇ ಅನ್ಸತ್ತೆ ಶೆಕೆ, ಅಷ್ಟು ಶೆಕೆ ಅದ ಇಲ್ಲಿ ಬಂದ್ರ. ಅಂದ್ರೆ ಹ್ಯುಮಿಡಿಟಿ ಪೂರಾ, ಏನೋ ನಿಂದ್ರಲ್ಲಾಗ್ಯದ ಮುಖದ ಮೇಲೆ ಪೌಡ್ರ ಕ್ರೀಮ ಹಾಗೆ. ಇಲ್ಲಿ ಮಹಾಗಣಪತಿ ದೇವಸ್ಥಾನ ಅದ ಇಲ್ಲಿ. ಅಲ್ಲೆಲ್ಲ ತೆಂಗಿನ ಗಿಡಗಳು ಅವ ನೋಡ್ರಿ ಸಾಲ್ಕ. ಮಂಗಳೂರಿನಾಗ ಇದೇ ನೋಡಂಗಿರ್ತದ, ಸೀನ್ರಿನೇ ಭಾಳ ಮಸ್ತ್ ಇರ್ತದ.
ಎಲ್ಲ ಸಮಾಧಾನ ಸಮಾಧಾನ ಇಲ್ಲ, ಸಮಾಧಾನ ಇಲ್ಲ.
ಎಷ್ಟು ಬ್ಯೂಟಿಫುಲ್ ಅನ್ನಿಸ್ತದ ಅಂದ್ರೆ ಅಷ್ಟು ಬ್ಯೂಟಿಫುಲ್ ಅನ್ನಿಸ್ತದ. ಇನ್ನೊಂದೀಗ ಇದು ಕಟ್ಗಿದು ಇದು ಅದ ನೋಡ್ರಿ, ಇದು ರಥ. ಇಷ್ಟೇ ಇಷ್ಟು ಎಷ್ಟು ಚಂದ ಕೆತ್ತಾರ ಅದಕ್ಕೆ, ಕೆತ್ತನೆ ಭಾಳ ಬ್ಯೂಟಿಫುಲ್ ಅನ್ಸಕತ್ತದ ನೋಡ್ಲಿಕ್ಕೆ. ಸೊ ಎಷ್ಟು ಸಣ್ಣ ಸಣ್ಣ ಇದನ್ನು ಭಾಳ ಡಿಟೇಲ್ ಆಗಿ ಮಾಡ್ಯಾರ ಪೂರ್ತಿ, ಚಲೋ ಅದ. ನಾನು ಹೋದ್ರ ತೀರ್ಥ ಕೆರೆಗಳವಂತ, ಆದ್ರೆ ಹತ್ತಕ್ಕಾಗಲ್ಲ, ಭಾಳ ಹೈಟ್ ಅದ ಎಲ್ಲರಿಗೆ.
ಅಂದ್ರು
ಗೋಮುಖ ಗಣಪತಿ ದೇವಸ್ಥಾನ ಮ್ಯಾಲ ಅದ ನೋಡ್ರಿ ಅದು. ಇಲ್ಲಿ ಮ್ಯಾಲೊಂದು ದೇವಸ್ಥಾನ ಅದ.
ಅಲ್ಲಿ
ಮ್ಯಾಲಿನ ಗುಡಿಗೆ ಹೋಲಕ್ಕಾಗಲ್ಲ, ಹತ್ತಕ್ಕಾಗಲ್ಲ, ಅಮ್ಮಾಗ ಹತ್ತಕ್ಕಾಗಲ್ಲ, ಅಪ್ಪರಿಗೆ ಹತ್ತಕ್ಕಾಗಲ್ಲ, ಮಮ್ಮಿಗೆ ಹತ್ತಕ್ಕಾಗಲ್ಲ. ಹಂಗಂತೇಳಿ ಅವ್ರಿಗೆ ಬಿಟ್ಟು ನಾವು ಹೋಲಕತ್ತಿಲ್ಲ. ನೋಡಂಗದ ಗುಡಿ ಮಾತ್ರ ಚಲೋ ಅನ್ಸಕತ್ತದ ಬಂದಿಲ್ಲೆಲ್ಲ. ಒಂದು ವಿಶೇಷತೆ ಏನಂದ್ರೆ, ಹಾಂ, ಮಂಜುನಾಥ ಟೆಂಪಲ್ ಎಲ್ಲೆಲ್ಲವಲ್ಲ ಅಲ್ಲೆಲ್ಲ Durga Parameshwari temple, Ganapati temple compulsory ಅವ.
If you are coming to Mangalore, you should visit here.
ಸೊ ನಮ್ಮ ಕಡೆ ಗುಲ್ಬರ್ಗದಾಗ ಹೆಂಗೆ ಇರ್ತಾವಲ್ಲ ಗುಡಿ, ಹಂಗಿಲ್ಲ ಇಲ್ಲಿ, ಎಲ್ಲ ಬೇರೆ ಥರಾನೇ ಇರ್ತಾವು.
Switch off our phones.
ಹ್ಞೂ ಸೊ ಇಲ್ಲೂ ಸ್ವಿಚ್ ಆಫ್ ಮಾಡ್ಲೇಬೇಕು, ನಾ ಒಳಗೆ ಹೋಗಪ್ಲೇ ಇಲ್ಲ. ಚಲೋ ದರ್ಶನ ಆಯಿತು, ಎಲ್ಲ ಖಾಲಿ ಖಾಲಿ ಅದ ಟೆಂಪಲ್. ಸೀಸನ್ದಾಗ ಬಂದ್ರೆ ಎಲ್ಲ ಫುಲ್ ಇರ್ತದ. ಈಗ ಅಂತ ಪ್ರಿಯ ಏನಿಲ್ಲ ಇಲ್ಲಿ. ತುಂಬ ಈಗ ಹೆಂಗಂದ್ರೆ ಅಯ್ಯಪ್ಪ ಸ್ವಾಮಿಗೆ ಹೋಗೋರು ಭಾಳ ಜನ ಇರ್ತಾರಲ್ಲ, ಹಂಗಾಗಿ ಅವರೇ ಬಂದಾರೆಲ್ಲ, ಮಾಲ ಹಾಕೊಂಡವ್ರೆ ಜಾಸ್ತಿ ಜನ ಎಲ್ಲ ಕಡೆ ಇರ ಎಲ್ಲ ಟೆಂಪಲ್ನಾಗ. ಈಗ ಮುಗಿಸ್ಕೊಂಡೇವು, ಇಲ್ಲಿ ತೆಳಗಿಂದು ಹೋದೆವು, ದರ್ಶನ ಮಾಡ್ಕೊಂಡೆವು. ಮ್ಯಾಲ ಏನದ ಅಂತ ಹೇಳಿ ನೋಡ್ಬೇಕಂತ ಹೊಂಟೀವಿ. ಚಲೋ ನಿಮಗೂ ತೋರಿಸ್ತೀನಿ ಏನದಂತ. ಸುಮ್ಮನೆ ನಡೀಲಿ.
ಸಾಬ್ ದೇವಸ್ಥಾನ.
ಇಷ್ಟು ಹೈಟ್ ಅವ ಇವು ಸ್ಟೆಪ್ಸ್, ಹತ್ತಕ್ಕೂ ಕಷ್ಟ ಆಗ್ತದ.
ಅಪ್ಪ ಫೋಟೋ ಇಲ್ಲಿ ಕೂಡ್ತೀನಿ ಅಂತೀವಿ.
ಮಮ್ಮಿ, ಅಮ್ಮ, ಅಪ್ಪ ಯಾರು ಬರ್ಲಾಗ್ಯಾರ ಮ್ಯಾಲ.
ಅಲ್ಲಿ ಕೂಡಬಾರ್ದು.
ಏಜ್ ಆದವ್ರಿಗೆ ಹತ್ತಕ್ಕಾಗಲ್ಲ.
ನಾನು ಓಟ ಹಾಕ್ಬಿಟ್ಟು. ಎಷ್ಟು ಓಟ ಆಯ್ತು ನೋಡು.
ಎಲ್ಲ ಹಂಗೆ ಅವ ಸ್ಟೆಪ್ಸ್. ಇಷ್ಟು ಸಾಕಾಯ್ತು.
ಅಲ್ಲ, ಆಂಜನೇಯ ಅದಾನ.
ಮ್ಯಾಲ ಹೋಗಿ ಕುಂತ ಬಿಟ್ಟಿಯಲ್ಲಪ್ಪ.
ಆಂಜನೇಯ ದೇವಸ್ಥಾನ. ಸಿಕ್ಸ್ ಪ್ಯಾಕ್ಸ್ ನೋಡ್ರಿ ನಂಗೆ ಒಂದು ಅಂತ.
ಆಂಜನೇಯ ಸ್ವಾಮಿ ಅನ್ನ.
ಅಲ್ಲಿ ಹತ್ಬೇಕು ಈಗ. ಈಗ ಅಲ್ಲಿ ಹತ್ಬೇಕು.
ಈ ಕಡೆ ಏನಿದೆ?
ಆ ಕಡೆ ಏನಿಲ್ಲ.
ಅಂದ್ರೆ ಈಗ ನಾವು ಇಲ್ಲಿ ಹೋಗಿ
ಇನ್ನ ಇರೋದು.
ಆಯ್ತಲ್ಲ. ಅಲ್ಲಿಂದ ಇಲ್ಲಿ ಹತ್ತು ಬರ್ಬೇಕಾದ್ರೆ ದಮ್ ಬಂತು, ಹತ್ಲಕ್ ಆಲಿಲ್ಲ. ಬಂದ್ಮೇಲೆ ಇದು ಹನುಮಾನ್ಜಿ ಸ್ಟ್ಯಾಚು ಅದ. ಇಲ್ಲಿ ಹನುಮಾನ್ಜಿ ಸ್ಟ್ಯಾಚು ಅದ. ಬ- ಇಲ್ಲಿಂದ ಹೋಗ್ಬೇಕಂತ ಈ ಕಡೆ ರೈಟ್ ಸೈಡಿನ ಸ್ಟೆಪ್ಸ್ ಅವ. ಆ, ಇಲ್ಲಿಂದ ಹೋಗಿ ಮತ್ತೆ ಆ ಕಡೆಯಿಂದ ಬರ್ಬೇಕಂತ. ಅಲ್ಲಿ ಏನದ ಅಂತ ನಮಗೂ ಅಷ್ಟು ಐಡಿಯಾ ಇಲ್ಲ. ಸೊ ಹಿಂಗೆ ಹೋಗಿ ಹಂಗೆ ಬರ್ಬೇಕು. ಕೆರೆಗಳಂತ ಅಲ್ಲಿ ಬರ್ದಾರ. ಅಲ್ಲಿ ಏನೇನವ ತೀರ್ಥ ಕೆರೆಗಳಂತಾವು, ಏನೇನವ ನೋಡ್ಕೊಂಡು ಹಂಗೆ ಆ ಕಡೆಯಿಂದ ಬರ್ಬೇಕು. ಹಂಗೆ ತೋರಿಸ್ತೀವಿ ನಿಮ್ಗೆ, ನಡ್ರಿ ಹೋಗೋಣ. ನನ್ ಕೂದಲು ರಫ್ ಆಗ್ತೇವೆ ಮಮ್ಮಿ. ನನ್ ಕೂದಲು ಅಮ್ಮು, ಅಮ್ಮು.
ಅಮ್ಮ.
ಇದು ಹನಿ ಯಾಕೆ ಬರ್ಲಿಲ್ಲ? ಹನಿ ಬರ್ತಿತ್ತಲ್ಲ ನೋಡ್ಲಿಕ್ಕ.
ಅಮ್ಮ, ಹೆಂಗ ಅನಿಸ್ತದೆ?
ಹ್ಮ್ ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ ಮಾ. ಎಷ್ಟು ಚೆನ್ನಾಗಿದೆ ನೋಡಿ ಸೀನ್ರಿ ಎಲ್ಲ ಈ ಕಡೆ. ಮಂಗಳೂರು ನೇಚರ್ ಭಾಳ ಬ್ಯೂಟಿಫುಲ್ ಅದ ಇಲ್ಲಿ ನೋಡೋ ಹಂಗ. ನಮ್ಮ ಕಡೆ ಇಂಥವೆಲ್ಲ ಸಿಗಲ್ಲ. ಬರೀ ಎಲ್ಲಿ ನೋಡಿದ್ರು ಟ್ರಾಫಿಕ್, ಬಿಲ್ಡಿಂಗ್ಗಳು ಅವೇ ಇರ್ತಾವ. ಇಂತಲ್ಲಿ ಇರ್ಬೇಕು ಬಂದು.
ಇಲ್ಲಿನೂ ಆದ ಟ್ರಾಫಿಕ್.
ಫ್ರೆಶ್ ಏರ, ಫ್ರೆಶ್ ಎಲ್ಲ ಮಸ್ತ್ ಅದ. ನಿಂದ್ರ ನಿಂದ್ರ, ಒಂದ್ ಸಿಂಗಲ್ ತಕೊಳ್ಳಿ, ಒಂದ್ ನೀ ಹಂಗೆ ತ- ಹೋಗು.
ಯಾರು ಹಂಗೆ ಇಲ್ಲ.
ಬರೇ
ವ್ಯೂ ನೋಡ್ರಿ ಈಗ.
ಅಲ್ಲ.
ಕ್ಲೋಸ್ ಇತ್ತಂದ್ರ ಹೋಗೋಣ.
ಬರಿ ಬರಿ ಅಂತ ಯಾರಂದ್ರ ಅವ್ರೊಂದು
ಇವ್ರು
ಓ ಮೈ ಗಾಡ್.
ಯಾರು ಯಾರ ಬರಿ ಬರಲ್ಲತ್ತಾರ ನಂದನ.
ಅಕ್ಕ ಹೆಂಗು ಟ್ರೆಕ್ಕಿಂಗ್ ಹೋಗ್ತಿರಲ್ಲ, ಇದೊಂದು
ಅದನ್ನ ಕೇಳಪ್ಪ. ಅವೆಲ್ಲ ನಾ ಇಷ್ಟು ಹೋಗೋದು ಅಷ್ಟು ಕುಂತು ಬಿಡ್ತೀನಿ ನಾ.
ರೀ.
ಅದು ವಾಕ್ನು ರೂಢಿ ಇರಲ್ಲ ನಮ್ಗೆ. ಅದು ಹಿಂಗೆ ಇರ್ತದೆ.
ನನಗೆ ನೋಡಿಲ್ಲಲ್ಲ ತಿರುಪತಿನ.
ಒಂದು ಸಲ ಹೋಗಿ ನಾನು.
ಹೌದಾ? ನಾವ್ ಯಾರೋ ಒಂದ್ಸಲನೂ ಹೋಗಿಲ್ಲ.
ಹಾನೇ. ಹಾಂ.
ಚಲೋ ಕುಚ್ नहीं.
ಏನೂ ಇಲ್ಲ.
ಸೀನ್ರಿ ಮಾತ್ರ ಮಸ್ತ್. ಸೀನ್ರಿ ಖತರ್ನಾಕ್ ಇದೆ. ಇಲ್ಲಿ ಬೆಳಗ್ಗೆ ಬೆಳಗ್ಗೆ ಬರ್ಬೇಕು.
ಪಾ ಏ
ಆಯ್ತು, ಏನಿಲ್ಲ ಮಾಡಿ.
ಸೊ
ಚಲೋ ಮಮ್ಮಿ.
तो हम लोग बाद में इन्वेस्टर्स बना सकते.
ಹ್ಮ್ ಇಲ್ಲಿಂದ ಮತ್ತೆ ಹೆಂಗ್ ಬಂದೀವಿ ಹಂಗೆ ಹೊಂಟಿವಿ. ಆ ಕಡೆ ಒಂದು ದಾರಿ ಅದ, ಬಟ್ ಅಲ್ಲಿಂದ ಹೋಗ್ಲಿಲ್ಲ ನಾವು.
ಆಯ್ತು ಅಂತ. ಹಾಂ ಹಾಂ.
ಹೆಂಗ್ ಬಂದೀವಿ ಹಂಗೆ ಹೊಂಟಿವಿ.
ಓ, ನೀ ಹೇಳ್ತಾ ಇದ್ದೀಯ.
और बताइए सर.
ವಿಹಾನಗ ಈಗ ಅಂಗಳ ಭಾಳ ದೊಡ್ಡದಲ್ಲ, ವಿಹಾನಗ ಆಡ್ಲಿಕ್ಕೆ ಎಷ್ಟು ಚಲೋ ಆಗ್ಯದ ಗೊತ್ತ್ರಿ. ಈಗ ಈ ಹುಡುಗಿ ಜೊತೆ ಆಟ ಆಡ್ಲಕತ್ತಾನವ. ಇನ್ನೊಂದ್ಸಲ ರವಿ, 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 ಇನ್ನೊಂದ್ಸಲ ಹಾರಿಸ್ರಿ.
ಬಾಯ್ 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 ಅಪ್ಪ, ಬಾಯ್ ಹೇಳಪ್ಪ.
ಏ ಅಪ್ಪ, ಏ ಏ.
ಹಂಗ್ ಮಾಡ್ಬಾರ್ದು, ಜಗಳ ಆಡ್ಬಾರ್ದು ಪುಟ್ಟ, ಹಂಗ್ ಮಾಡ್ಬಾರ್ದು.
ಕಿಸಿ ಕೊಡಪ್ಪ, ಕಿಸಿ ಕೊಡು.
ಬಾಯ್ ಬಾಯ್ ಪಾಪು.